ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಸಂಪಾತಿಯ ಶಾಪ ವಿಮೋಚನೆಯ ಕಥೆಯನ್ನು ತಿಳಿಸಿಕೊಡುತ್ತೇವೆ. ಸುಗ್ರೀವನು ತನ್ನ ವಾನರ ಸೇನೆಯನ್ನ ಬೇರೆ ಬೇರೆ ದಿಕ್ಕಿಗೆ ಸೀತೆಯನ್ನ ಹುಡುಕಲು ಕಳುಹಿಸಿದ. ಆದರೆ ಹನುಮಂತನ ಸೇನೆ ಬಿಟ್ಟು ಉಳಿದೆಲ್ಲ ದಿಕ್ಕಿಗೆ ಹೋದ ವಾನರರು ಬರಿಗೈಯಲ್ಲಿ ವಾಪಸ್ಸು ಬಂದರು. ಹನುಮಂತನ ಸೇನೆ ದಕ್ಷಿಣ ದಿಕ್ಕಿಗೆ ಹೊರಟರು. ಅವರು ಎಲ್ಲ ಕಡೆ ಸೀತಾದೇವಿಗಾಗಿ ಹುಡುಕಾಡಿದರು. ಹೀಗೆ ಹುಡುಕುತ್ತಾ ಅವರು ಒಂದು ದೊಡ್ಡ ಅರಣ್ಯಕ್ಕೆ ಬಂದರು. ಆಶ್ಚರ್ಯ ಎಂದರೆ ಅಲ್ಲಿದ್ದ ಮರ ಗಿಡಗಳಲ್ಲಿ ಎಲೆಗಳಾಗಲಿ ಅಥವಾ ಹೂವು ಹಣ್ಣಾಗಲಿ ಇರಲೇ ಇಲ್ಲ. ಸರೋವರಗಳಲ್ಲಿ ನೀರೇ ಇರಲಿಲ್ಲ. ಇವರೆಲ್ಲ ಅದನ್ನು ನೋಡಿ ಆಶ್ಚರ್ಯಪಟ್ಟರು. ಹಾಗೆ ಸೀತೆಯು ಇಲ್ಲೇ ಎಲ್ಲೋ ಇರಬಹುದು ಎಂದು ಅಂದುಕೊಂಡರು. ಹಿಂದೆ ಒಬ್ಬ ಋಷಿ ಇದ್ದ. ಅವನು ಮಹಾನ್ ಕೋಪಿಷ್ಠನಾಗಿದ್ದ. ಒಂದು ಸಲ ಅವನ ಮಗ ಆ ಕಾಡಿನಲ್ಲಿ ತಪ್ಪಿಸಿಕೊಂಡು ಬಿಟ್ಟ. ಆ ಮುನಿಗೆ ತುಂಬಾ ದುಃಖವಾಯಿತು, ಹಾಗೆ ಗಾಬರಿಯೂ ಆಯಿತು. ತನ್ನ ಮಗ ಎಲ್ಲೋ ಸತ್ತು ಹೋದ ಎಂದುಕೊಂಡು ಆ ಅರಣ್ಯದ ಮೇಲೆ ಕೋಪ ಮಾಡಿಕೊಂಡು, ಈ ಅರಣ್ಯದ ಮರಗಳೆಲ್ಲ ಒಣಗಿ ಹೋಗಲಿ, ಸರೋವರಗಳು ಬತ್ತಿ ಹೋಗಲಿ, ಪ್ರಾಣಿಗಳು ವಾಸಿಸದೇ ಇರಲಿ ಎಂದು ಶಾಪ ಕೊಟ್ಟ. ಅವತ್ತಿನಿಂದ ಆ ಅರಣ್ಯ ನಿರ್ಜನವಾಗಿ ಭೀಕರವಾಗಿತ್ತು. ಹಾಗೆ ಆ ಕಾಡನ್ನು ದಾಟಿ ಸೀತೆಯನ್ನು ಹುಡುಕುತ್ತಾ ಮುಂದೆ ಹೋದರು. ಆದರೆ ಸೀತೆ ಎಲ್ಲೂ ಸಿಗುತ್ತಲೇ ಇರಲಿಲ್ಲ. ಹೀಗೆ ಅವರು ಸೀತೆಯನ್ನು ಹುಡುಕಿ ಸೋತು ಹಾಗೆ ಕೂತಿದ್ದಾಗ ಅಲ್ಲಿಗೆ ಒಂದು ದೊಡ್ಡ ಹದ್ದು ಹಾರಿ ಬಂತು. ಅದರ ಹೆಸರು ಸಂಪಾತಿ. ಅದು ಪಕ್ಷಿಗಳ ರಾಜ, ಜಟಾಯುವಿನ ಅಣ್ಣ. ಅದರ ಶರೀರ ತುಂಬಾ ದೊಡ್ಡದಾಗಿತ್ತು. ಆದರೆ ಅದರ ರೆಕ್ಕೆಗಳು ಮಾತ್ರ ಸುಟ್ಟು ಹೋಗಿದ್ದವು. ಸಂಪಾತಿಯು ಅಲ್ಲೇ ಇದ್ದ ವಾನರರನ್ನ ನೋಡಿ ಅವರನ್ನ ತಿನ್ನಬೇಕು ಎಂದು ಅವರ ಹತ್ತಿರಕ್ಕೆ ಬರುತ್ತಿತ್ತು. ಸಂಪಾತಿಯನ್ನ ನೋಡಿದ ಅಂಗದ ಎಂಬ ವಾನರ ಭಯದಿಂದ, ಹನುಮಂತ, ಅಲ್ಲಿ ನೋಡು, ದೊಡ್ಡದೊಂದು ಹದ್ದು ಈ ಕಡೆಯೇ ಬರುತ್ತಿದೆ. ಅದು ನಮ್ಮನ್ನು ಕುಕ್ಕಿ ತಿನ್ನಬಹುದು. ಹಿಂದೆ ಇದೇ ರೀತಿಯ ಹದ್ದು ಜಟಾಯು ನಮಗೆ ಸಹಾಯ ಮಾಡಿತ್ತು ಎಂದು ಶ್ರೀರಾಮ ಹೇಳಿದ್ದನಲ್ಲವಾ? ಅದು ರಾವಣನ ಜೊತೆ ಹೋರಾಡಿ ತನ್ನ ಪ್ರಾಣವೇ ಬಿಟ್ಟಿತು. ಆದರೆ ಈ ಹದ್ದು ನಮ್ಮನ್ನೇ ತಿನ್ನುವಂತೆ ಕಾಣುತ್ತಿದೆ ಎಂದ. ಸಂಪಾತಿಗೆ ಅಂಗದನ ಮಾತು ಕೇಳಿಸಿತು. ಜಟಾಯುವಿನ ಹೆಸರನ್ನು ಕೇಳಿದ ಸಂಪಾತಿಯು ಏನು ಎಂದು ವಿಚಾರಿಸಲು ಅವರ ಬಳಿ ಬಂತು. ಅವನ ಬಗ್ಗೆ ವಿಚಾರಿಸಿತು ಮತ್ತು ಜಟಾಯುವಿಗೆ ಏನಾಯಿತು ಎಂದು ಕೇಳಿತು. ಆಗ ಧೈರ್ಯದಿಂದ ಅಂಗದನು ಶ್ರೀರಾಮನ ವಿಷಯವನ್ನ, ಅವನ ವನವಾಸ, ಸೀತೆಯ ಅಪಹರಣ, ಜಟಾಯು ರಾವಣರ ಯುದ್ಧ ಹಾಗೂ ನಾವು ಸೀತೆಯನ್ನ ಹುಡುಕಿ ಇಲ್ಲಿಗೆ ಬಂದಿದ್ದೇವೆ ಎಂದು ಎಲ್ಲ ವಿಷಯವನ್ನು ಹೇಳಿದ. ಸಂಪಾತಿಗೆ ತನ್ನ ತಮ್ಮನನ್ನ ಕೊಂದ ರಾವಣನ ಮೇಲೆ ಕೋಪ ಬಂತು. ಅವನು ಹೇಳಿದ, ರಾವಣ ಲಂಕಾ ದೇಶದ ರಾಜ. ಲಂಕೆ ಒಂದು ದೊಡ್ಡ ದ್ವೀಪ, ಸಮುದ್ರದಿಂದಲೇ ಸುತ್ತುವರಿದಿದೆ. ಅಲ್ಲಿ ಹೋಗಿ ಅವನನ್ನ ಕೊಂದು ಸೀತಾದೇವಿಯನ್ನ ಸೆರೆಯಿಂದ ಬಿಡಿಸಿ ಬನ್ನಿ ಎಂದು ಹೇಳಿತು.
ಆಗ ಅಂಗದನು ಸಂಪಾತಿಗೆ, ಸರಿ, ನಿನ್ನ ರೆಕ್ಕೆ ಹೇಗೆ ಸುಟ್ಟು ಹೋಯಿತು ಎಂದು ಕೇಳಿದ. ಆಗ ಸಂಪಾತಿಯು, ಹಿಂದೆ ನಾನು ಮತ್ತು ಜಟಾಯು ಇಬ್ಬರು ಸೂರ್ಯನ ಜೊತೆ ಸ್ಪರ್ಧೆ ಮಾಡಿ ಅವನ ಜೊತೆಯಲ್ಲೇ ಪೂರ್ವದಿಂದ ಪಶ್ಚಿಮಕ್ಕೆ ಹಾರಬೇಕೆಂದು ಆಸೆಪಟ್ಟೆವು. ಹಾಗೆ ಹಾರಿದೆವು ಕೂಡ. ಆದರೆ ಸೂರ್ಯನ ಶಾಖದಿಂದ ಜಟಾಯುವಿಗೆ ಆಯಾಸ ಆಗಿ ಅವನು ಕೆಳಗೆ ಬೀಳತೊಡಗಿದ. ಆಗ ನಾನು ನನ್ನ ರೆಕ್ಕೆಗಳನ್ನು ಅವನ ಮೇಲೆ ಹರಡಿದೆ. ಸೂರ್ಯನ ಕಿರಣದಿಂದ ನನ್ನ ರೆಕ್ಕೆಗಳನ್ನು ಸುಟ್ಟು ಬಿಟ್ಟ. ನಾನು ಕೂಡಲೇ ಆ ಜಾಗದಲ್ಲಿ ಬಿದ್ದೆ. ಈಗ ನಾನು ಸೀತಾದೇವಿ ಇರುವ ಸ್ಥಳ ನಿಮಗೆ ತಿಳಿಸಿದ್ದರಿಂದ ನನ್ನ ರೆಕ್ಕೆಗಳು ಪುನಃ ಹುಟ್ಟುತ್ತವೆ. ಹಾಗೆಂದು ನನಗೆ ಒಬ್ಬ ಋಷಿಗಳು ಹೇಳಿದ್ದರು ಎಂದನು. ಅವನು ಹಾಗೆ ಹೇಳುತ್ತಿರುವಾಗಲೇ ಅವನ ರೆಕ್ಕೆಗಳು ಮತ್ತೆ ಹುಟ್ಟಿದವು. ಅದರಿಂದ ಎಲ್ಲರಿಗೂ ಸಂತೋಷವಾಯಿತು. ಅವನಿಗಿದ್ದ ಶಾಪವೂ ವಿಮೋಚನೆಯಾಯಿತು. ನಂತರ ಅವರು ಅಲ್ಲಿಂದ ಸಂಪಾತಿ ಹೇಳಿದ ದಿಕ್ಕಿಗೆ ಹೊರಟರು. ಅಲ್ಲಿ ಎಲ್ಲಿ ನೋಡಿದರೂ ಸಮುದ್ರ ಕಾಣಿಸುತ್ತಿತ್ತು. ಅದನ್ನು ಹೇಗೆ ದಾಟುವುದು ಎಂದು ಅವರಿಗೂ ಗೊತ್ತಾಗಲಿಲ್ಲ. ಸಮುದ್ರ ದಾಟದೆ ಆಚೆ ಹೋಗಲು ಸಾಧ್ಯವೇ ಇರಲಿಲ್ಲ. ಎಲ್ಲರಿಗೂ ಅದನ್ನು ದಾಟಲು ಅಂಜಿಕೆ ಇತ್ತು. ಆಗ ಅಂಗದನು, ನಿಮ್ಮಲ್ಲಿ ಯಾರಿಗೆ ಈ ಸಮುದ್ರ ದಾಟಿ ಹೋಗಲು ಸಾಧ್ಯ ಎಂದು ಕೇಳಿದನು. ಎಲ್ಲ ವಾನರರು ತಮ್ಮ ತಮ್ಮ ಸಾಮರ್ಥ್ಯವನ್ನು ಹೇಳಿಕೊಂಡವು. ಆದರೆ ಹನುಮಂತ ಮಾತ್ರ ಸುಮ್ಮನೆ ಇದ್ದ. ಆಗ ಅಲ್ಲೇ ಇದ್ದ ಸುಗ್ರೀವ ಸೇನೆಯ ವೀರ ಹಿರಿಯ ಜಾಂಬವಂತ ಹನುಮಂತನನ್ನು ನೋಡಿದ. ಹನುಮಂತ ಮಹಾನ್ ಪರಾಕ್ರಮಿ, ಆದರೆ ಅವನಿಗೆ ಅವನ ಶಕ್ತಿಯ ಬಗ್ಗೆ ಅರಿವೇ ಇರಲಿಲ್ಲ. ಅವನಿಂದ ಮಾತ್ರ ಈ ಕೆಲಸ ಮಾಡಲು ಸಾಧ್ಯ, ಅದನ್ನು ಅವನಿಗೆ ಅರಿವು ಮಾಡಿಸಬೇಕು ಎಂದುಕೊಂಡ. ಅನಂತರ ಜಾಂಬವಂತನು, ವಾನರರೇ, ನಾನು ಮುದುಕನಾಗಿದ್ದೇನೆ, ಆದರೂ ನಾನು ಸ್ವಲ್ಪ ದೂರ ಸಮುದ್ರ ಹಾರಬಲ್ಲೆ. ಆದರೆ ಹನುಮಂತನು ಸಮುದ್ರವನ್ನು ಸಂಪೂರ್ಣವಾಗಿ ಹಾರಬಲ್ಲ. ಹನುಮಂತ, ನೀನ್ಯಾಕೆ ಸುಮ್ಮನೆ ಕೂತಿದ್ದಿ? ನೀನು ವಾಯುಪುತ್ರ, ನಿನ್ನ ಕೈಯಲ್ಲಿ ಈ ಕೆಲಸ ಸಾಧ್ಯವಾಗುತ್ತದೆ. ಹಣ್ಣು ಎಂದುಕೊಂಡು ಚಿಕ್ಕ ವಯಸ್ಸಿನಲ್ಲೇ ಸೂರ್ಯನನ್ನೇ ಹಿಡಿಯಲು ಹೋದವನು ನೀನು. ಬ್ರಹ್ಮನಿಂದ ಚಿರಂಜೀವತ್ವ ಪಡೆದಿದ್ದಿ. ನೀನೇಕೆ ಸುಮ್ಮನೆ ಇದ್ದೀಯಾ? ನಿನ್ನಲ್ಲಿ ಇರುವ ಶಕ್ತಿಯನ್ನ ಮನನ ಮಾಡಿಕೋ. ಸಮುದ್ರವನ್ನು ಹಾರಿ ಸೀತಾದೇವಿಯನ್ನು ಕರೆದುಕೊಂಡು ಬಾ. ಸುಗ್ರೀವ ಶ್ರೀರಾಮನಿಗೆ ಕೊಟ್ಟ ಮಾತನ್ನು ಉಳಿಸು ಎಂದ. ಆಗ ಹನುಮಂತನಿಗೆ ತನ್ನ ಪೌರುಷ ಪರಾಕ್ರಮಗಳ ಬಗ್ಗೆ ಅರಿವಾಯಿತು. ಅವನು, ನಾನು ಸಮುದ್ರ ದಾಟುತ್ತೇನೆ ಎಂದು ಎದ್ದು ನಿಂತ. ಸೀತೆಯನ್ನ ಹುಡುಕಿಕೊಂಡು ಬರುತ್ತೇನೆ ಎಂದು ಹೇಳಿದಾಗ ವಾನರರಿಗೆಲ್ಲ ಸಂತೋಷವಾಯಿತು. ಅವನನ್ನು ಅವರೂ ಕೂಡ ಹುರಿದುಂಬಿಸಿದರು. ಆಗ ಹನುಮಂತನು ತನ್ನ ದೇಹವನ್ನು ದೊಡ್ಡದಾಗಿ ಬೆಳೆಸಿದ ಮತ್ತು ಅವರಿಗೆಲ್ಲ ನಾನು ಹೋಗಿ ಬರುತ್ತೇನೆ ಎಂದು ಹೇಳಿ ಆಕಾಶದೆತ್ತರಕ್ಕೆ ಹಾರಿದ. ಸುಮಾರು ನೂರು ಯೋಜನ ದೂರ ಹಾರಿದ ಮೇಲೆ ಅವನಿಗೆ ಅರಣ್ಯದ ಸಾಲು ಕಾಣಿಸಿತು. ಆಗ ಅವನು ತನ್ನ ದೇಹವನ್ನು ಮೊದಲಿನಂತೆ ಮಾಡಿಕೊಂಡ. ಸಮುದ್ರದ ಆಚೆಯ ತೀರಕ್ಕೆ ಬಂದ.
ಒಂದು ಬೆಟ್ಟದ ಮೇಲೆ ನಿಂತು ನೋಡಿದಾಗ ಇಡೀ ಲಂಕೆಯೇ ಕಂಡಿತು. ಲಂಕಾನಗರದ ಸುತ್ತಲೂ ಬಲವಾದ ಗೋಡೆ ಕಟ್ಟಿದ್ದರು. ರಾಕ್ಷಸರ ಕಾವಲು ಇತ್ತು. ಅವನು ಹೆಬ್ಬಾಗಿಲ ಬಳಿಗೆ ಹೋದನು. ಆಗ ಅಲ್ಲಿ ಒಬ್ಬ ರಾಕ್ಷಸಿ ಬಾಗಿಲು ಕಾಯುತ್ತಾ ನಿಂತಿದ್ದಳು. ಅವಳು ಹನುಮಂತನನ್ನು ನೋಡಿ ಅವನನ್ನ ತಡೆದಳು. ಆದರೆ ಅವನು ವಿನಯದಿಂದಲೇ, ನಾನು ಲಂಕಾದೇಶವನ್ನು ನೋಡಲು ಬಂದಿದ್ದೇನೆ, ನನ್ನನ್ನು ಒಳಗೆ ಬಿಡಿ ಎಂದನು. ಆದರೆ ಅವಳು ಬಿಡಲಿಲ್ಲ. ಅವನಿಗೆ ಹೊಡೆಯಲು ಬಂದಳು. ಹನುಮಂತನಿಗೆ ಸಿಟ್ಟು ಬಂದು ಅವಳನ್ನು ಎತ್ತಿ ನೆಲಕ್ಕೆ ಕುಕ್ಕಿದನು. ಆದರೆ ಅವಳನ್ನು ಕೊಲ್ಲದೆ ಬಿಟ್ಟನು. ಆಗ ಅವಳಿಗೆ ಜ್ಞಾನೋದಯವಾಯಿತು. ನನ್ನದು ತಪ್ಪಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಲಂಕಾ ದೇವತೆಯೊಬ್ಬಳನ್ನ ವಾನರನೊಬ್ಬ ಘಾಸಿಗೊಳಿಸಿದಾಗ ರಾವಣನ ಅಂತ್ಯ ಸಮೀಪಿಸುತ್ತದೆ, ರಾಕ್ಷಸರಿಗೆ ಆಪತ್ತು ಬರುತ್ತದೆ ಎಂದು ಹಿಂದೆ ಬ್ರಹ್ಮನೇ ಹೇಳಿದ್ದನು. ಈಗ ಆ ಕಾಲ ಬಂದಿದೆ. ನಾನು ನಿನ್ನನ್ನು ತಡೆಯುವುದಿಲ್ಲ. ನೀನು ಒಳಗೆ ಹೋಗು, ನಿನ್ನಿಚ್ಛೆಯಂತೆ ಮಾಡು ಎಂದಳು. ಹನುಮಂತನು ಹೆಬ್ಬಾಗಿಲಿನಿಂದ ಹೋಗಲು ಇಷ್ಟಪಡದೆ ಕೋಟೆಯ ಗೋಡೆ ಹಾರಿ ಹೋದನು. ಆಗ ರಾತ್ರಿಯಾಗಿತ್ತು. ಎಲ್ಲಿ ನೋಡಿದರೂ ಎತ್ತರದ ಕಟ್ಟಡಗಳು ಕಾಣುತ್ತಿದ್ದವು. ಮುಂದಿನ ವಿಡಿಯೋದಲ್ಲಿ ಸೀತಾ ದರ್ಶನದ ಕಥೆಯನ್ನು ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.